ಮುಂಬೈನಲ್ಲಿರುವ ಹಳೆಯ ಅಪಾರ್ಟ್ಮೆಂಟ್ನಲ್ಲಿ 20 ವರ್ಷದ ಅರ್ಜುನ್ ವಾಸವಾಗಿದ್ದನು. IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಅವನು ತನ್ನ ತಂದೆ ತಾಯಿ ವಿದೇಶದಲ್ಲಿದ್ದುದರಿಂದ ಏಕಾಂಗಿಯಾಗಿ ವಾಸವಾಗಿದ್ದನು. ಆ ನವೆಂಬರ್ ತಿಂಗಳ ಮಧ್ಯರಾತ್ರಿ 12 ಗಂಟೆಯ ಸುಮಾರಿಗೆ ಅವನು ತನ್ನ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿರುವಾಗ ಬಾಗಿಲು ಮೆಲ್ಲನೆ ಶಬ್ದ ಕೇಳಿಸಿತು. ಪೀಪ್ ಹೋಲ್ ಮೂಲಕ ನೋಡಿದಾಗ ಅವನ ಚಿಕ್ಕಮ್ಮ ಮಾಧವಿ ಅಲ್ಲಿ ನಿಂತಿದ್ದಳು. ಅವಳು ಪುಣೆಯಲ್ಲಿ ವಾಸವಾಗಿದ್ದಳು ಮತ್ತು ಸುಮಾರು ವರ್ಷಗಳಿಂದ ಅವನನ್ನು ಭೇಟಿಯಾಗಿರಲಿಲ್ಲ. ಅರ್ಜುನ್ ಬಾಗಿಲು ತೆರೆದಾಗ ಆಕೆಯ ಮುಖದಲ್ಲಿ ಆತಂಕ ಸ್ಪಷ್ಟವಾಗಿ ಕಾಣುತ್ತಿತ್ತು. ಕಣ್ಣುಗಳು ಕೆಂಪಾಗಿದ್ದವು, ಕೈಗಳು ಸೂಕ್ಷ್ಮವಾಗಿ ನಡುಗುತ್ತಿದ್ದವು. ಅವಳು ಒಳಗೆ ಬಂದು ಸೋಫಾದಲ್ಲಿ ಕುಳಿತು ಆಳವಾಗಿ ಉಸಿರಾಡಿದಳು. ಮಾಧವಿ ಒಂದು ಚಿಕ್ಕ ಪೊಟ್ಟಣವನ್ನು ತನ್ನ ಬ್ಯಾಗ್ನಿಂದ ತೆಗೆದು ಅರ್ಜುನ್ನ ಕೈಗೆ ಕೊಟ್ಟಳು. ಅದರಲ್ಲಿ ಹಳೆಯ ಫೋಟೋಗಳು, ಕೆಲವು ದಾಖಲೆಗಳು ಮತ್ತು ಒಂದು ಪೆನ್ ಡ್ರೈವ್ ಇತ್ತು. ಅವಳು ತನ್ನ ಮೊಬೈಲ್ ಫೋನ್ ಸ್ವಿಚ್ ಆಫ್ ಮಾಡಿ ಕಿಟಕಿಯ ಪರದೆಗಳನ್ನು ಎಳೆದಳು. ಅರ್ಜುನ್ಗೆ ಏನೋ ಗಂಭೀರ ವಿಷಯ ಎಂದು ಅರ್ಥವಾಯಿತು. ಚಿಕ್ಕಮ್ಮ ಮುಂದಿನ 3 ಗಂಟೆಗಳ ಕಾಲ ಒಂದು ಅವಿಶ್ವಸನೀಯ ಕಥೆಯನ್ನು ಹೇಳತೊಡಗಿದಳು. 25 ವರ್ಷಗಳ ಹಿಂದೆ ಅವರ ಕುಟುಂಬವು ಅಹಮದಾಬಾದ್ನಲ್ಲಿ ಒಂದು ದೊಡ್ಡ ಜವಳಿ ವ್ಯಾಪಾರವನ್ನು ನಡೆಸುತ್ತಿತ್ತು. ಅರ್ಜುನ್ನ ತಾತ ರಮೇಶ್ ರಾವ್ ಮತ್ತು ಅವನ ಸಹೋದರ ಸುರೇಶ್ ರಾವ್ ಈ ವ್ಯಾಪಾರವನ್ನು ಒಟ್ಟಿಗೆ ಸೇರಿ ನಡೆಸುತ್ತಿದ್ದರು. ಒಂದು ದಿನ ವ್ಯಾಪಾರದ ಬ್ಯಾಂಕ್ ಲಾಕರ್ನಿಂದ 50 ಲಕ್ಷ ರೂಪಾಯಿ ಬೆಲೆಬಾಳುವ ವಜ್ರಗಳು ಕಾಣೆಯಾದವು. ಸುರೇಶ್ ರಾವ್ ರಮೇಶ್ ರಾವ್ ಮೇಲೆ ಕಳ್ಳತನದ ಆರೋಪ ಮಾಡಿದನು. ಇದರಿಂದ ಕುಟುಂಬವೇ ಎರಡು ಭಾಗವಾಯಿತು. ರಮೇಶ್ ರಾವ್ ತನ್ನ ಕುಟುಂಬವನ್ನು ಕರೆದುಕೊಂಡು ಮುಂಬೈಗೆ ಬಂದು ಹೊಸದಾಗಿ ಪ್ರಾರಂಭಿಸಿದನು. ಮಾಧವಿ ತನ್ನ ಬ್ಯಾಗ್ನಿಂದ ಒಂದು ಹಳೆಯ ಪತ್ರವನ್ನು ತೆಗೆದಳು. ಅದು ಸುರೇಶ್ ರಾವ್ನದ್ದಾಗಿತ್ತು ಮತ್ತು 5 ವರ್ಷಗಳ ಹಿಂದೆ ಬರೆದದ್ದು. ಆ ಪತ್ರದಲ್ಲಿ ಅವನು ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದನು. ಅವನೇ ವಜ್ರಗಳನ್ನು ಕದ್ದು ತನ್ನ ಜೂಜಿನ ಸಾಲಗಳನ್ನು ತೀರಿಸಿದ್ದನು. ಆದರೆ ಆ ಪತ್ರವು ರಮೇಶ್ ರಾವ್ಗೆ ತಲುಪುವ ಮೊದಲೇ ಅವರು ಹಾರ್ಟ್ ಅಟ್ಯಾಕ್ನಿಂದ ನಿಧನರಾದರು. ಸುರೇಶ್ ರಾವ್ ಈ ರಹಸ್ಯವನ್ನು ಸಮಾಧಿಗೊಳಿಸಲು ನಿರ್ಧರಿಸಿದನು. ಆದರೆ ಈಗ 20 ವರ್ಷಗಳ ನಂತರ ಸುರೇಶ್ ರಾವ್ ಕ್ಯಾನ್ಸರ್ನಿಂದ ಅಗಲುವ ಹಂತದಲ್ಲಿದ್ದನು ಮತ್ತು ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಲು ಬಯಸಿದ್ದನು. ಅವನು ತನ್ನ ಎಲ್ಲ ಆಸ್ತಿಯನ್ನು ಸುಮಾರು 2 ಕೋಟಿ ರೂಪಾಯಿ ರಮೇಶ್ ರಾವ್ನ ಕುಟುಂಬಕ್ಕೆ ವರ್ಗಾಯಿಸಲು ನಿರ್ಧರಿಸಿದ್ದನು. ಆದರೆ ಇಲ್ಲಿಯೇ ಸಮಸ್ಯೆ ಆರಂಭವಾಯಿತು. ಸುರೇಶ್ ರಾವ್ನ ಮಗ ವಿಕ್ರಮ್ ತನ್ನ ತಂದೆಯ ಆಸ್ತಿಯನ್ನು ಬಿಡುಗಡೆ ಮಾಡಲು ಒಪ್ಪಲಿಲ್ಲ. ಅವನು ಅರ್ಜುನ್ನ ಕುಟುಂಬವನ್ನು ಬ್ಲಾಕ್ಮೇಲ್ ಮಾಡಲು ಪ್ರಾರಂಭಿಸಿದನು. ಅವನ ಬಳಿ ಕೆಲವು ದಾಖಲೆಗಳಿದ್ದವು. ಅವುಗಳು ತೋರಿಸುತ್ತಿದ್ದವು ಎಂದರೆ ರಮೇಶ್ ರಾವ್ ಮುಂಬೈಗೆ ಬಂದ ನಂತರ ತನ್ನ ಹೊಸ ವ್ಯಾಪಾರಕ್ಕಾಗಿ ಹವಾಲಾ ಮನಿ ಬಳಸಿದ್ದರು. ಇದು ಸಾರ್ವಜನಿಕವಾದರೆ ಅರ್ಜುನ್ನ ತಂದೆಯ ಪ್ರಸ್ತುತ ವ್ಯಾಪಾರವು ಕುಸಿಯುತ್ತಿತ್ತು. ಮಾಧವಿಗೆ ಈ ಬಿಕ್ಕಟ್ಟಿನಿಂದ ಪಾರಾಗಲು ಅರ್ಜುನ್ನ ಸಹಾಯ ಬೇಕಾಗಿತ್ತು. ಪೆನ್ಡ್ರೈವ್ನಲ್ಲಿ ಸುರೇಶ್ ರಾವ್ ತನ್ನ ಎಲ್ಲಾ ತಪ್ಪುಗಳನ್ನು ಒಪ್ಪಿಕೊಂಡು ಮಾಡಿದ ವಿಡಿಯೋ ಇತ್ತು. ಆದರೆ ವಿಕ್ರಮ್ ಈ ವಿಡಿಯೋವನ್ನು ಸಾರ್ವಜನಿಕಗೊಳಿಸದಂತೆ ತಡೆಯಲು ಪ್ರಯತ್ನಿಸುತ್ತಿದ್ದನು. ಅವನು ಪ್ರೈವೇಟ್ ಡಿಟೆಕ್ಟಿವ್ಗಳನ್ನು ನೇಮಿಸಿ ಮಾಧವಿಯನ್ನು ಟ್ರ್ಯಾಕ್ ಮಾಡುತ್ತಿದ್ದನು. ಅರ್ಜುನ್ ಮತ್ತು ಮಾಧವಿ ಮುಂದಿನ 5 ದಿನಗಳನ್ನು ಆ ಅಪಾರ್ಟ್ಮೆಂಟ್ನಲ್ಲಿಯೇ ಒಟ್ಟಿಗೆ ಕಳೆದರು ಮತ್ತು ಅವರು ಯೋಜನೆ ರೂಪಿಸಿದರು.
ಮೊದಲು ಅವರು ಪೆನ್ಡ್ರೈವ್ನ ಮೂರು ಕಾಪಿಗಳನ್ನು ಮಾಡಿ ವಿವಿಧ ಸುರಕ್ಷಿತ ಸ್ಥಳಗಳಲ್ಲಿ ಇಟ್ಟರು. ಅರ್ಜುನ್ ತನ್ನ IT ಜ್ಞಾನವನ್ನು ಬಳಸಿ ವಿಡಿಯೋವನ್ನು ಬ್ಲಾಕ್ಚೇನ್ ಟೆಕ್ನಾಲಜಿಯಲ್ಲಿ ಅಪ್ಲೋಡ್ ಮಾಡಿದನು. ಇದರಿಂದ ಯಾರೂ ಅದನ್ನು ಅಳಿಸಲು ಸಾಧ್ಯವಿಲ್ಲದಂತಾಯಿತು. ವಿಕ್ರಮ್ ಅರ್ಜುನ್ನ ಅಪಾರ್ಟ್ಮೆಂಟ್ಗೆ ತನ್ನ ಜನರೊಂದಿಗೆ ಬಂದನು. ಆದರೆ ಅರ್ಜುನ್ ಮತ್ತು ಮಾಧವಿ ಈಗಾಗಲೇ ಅಲ್ಲಿಂದ ತಪ್ಪಿಸಿಕೊಂಡಿದ್ದರು ಮತ್ತು ಅವರು ಮುಂಬೈ ಪೊಲೀಸ್ ಕಮಿಷನರ್ನ ಕಚೇರಿಯಲ್ಲಿದ್ದರು. ವಿಕ್ರಮ್ ಅಪಾರ್ಟ್ಮೆಂಟ್ ಪ್ರವೇಶಿಸಿದ ಕ್ಷಣ ಪೊಲೀಸರು ಅವನನ್ನು ಬಂಧಿಸಿದರು. ಅರ್ಜುನ್ ಆ 5 ದಿನಗಳಲ್ಲಿ ತನ್ನ ಅಪಾರ್ಟ್ಮೆಂಟ್ನಲ್ಲಿ ಹಿಡನ್ ಕ್ಯಾಮೆರಾಗಳನ್ನು ಇರಿಸಿದ್ದನು. ವಿಕ್ರಮ್ ಅಲ್ಲಿ ಮಾಡಿದ ಎಲ್ಲಾ ಬೆದರಿಕೆಗಳು ಮತ್ತು ಕಾನೂನುಬಾಹಿರ ಪ್ರವೇಶ ರೆಕಾರ್ಡ್ ಆಗಿತ್ತು. ಪೊಲೀಸ್ ತನಿಖೆಯಲ್ಲಿ ಎಲ್ಲವೂ ಬಹಿರಂಗವಾಯಿತು ಎಂದರೆ ವಿಕ್ರಮ್ ಕೇವಲ ತನ್ನ ತಂದೆಯ ಆಸ್ತಿಯನ್ನು ರಕ್ಷಿಸಲು ಪ್ರಯತ್ನಿಸುತ್ತಿರಲಿಲ್ಲ. ಅವನು ಕಳೆದ 10 ವರ್ಷಗಳಿಂದ ಒಂದು ಬೃಹತ್ ರಿಯಲ್ ಎಸ್ಟೇಟ್ ಸ್ಕ್ಯಾಮ್ ನಡೆಸುತ್ತಿದ್ದನು. ಅವನ ವಿರುದ್ಧ ಏಳು ರಾಜ್ಯಗಳಲ್ಲಿ ಪ್ರಕರಣಗಳಿದ್ದವು. ಅವನು ತನ್ನ ತಂದೆಯ ಹೆಸರನ್ನು ಬಳಸಿ ಲಕ್ಷಾಂತರ ರೂಪಾಯಿಗಳ ವಂಚನೆ ನಡೆಸಿದ್ದನು. ಸುರೇಶ್ ರಾವ್ ತನ್ನ ಕೊನೆಯ ದಿನಗಳಲ್ಲಿ ಹಾಸ್ಪಿಟಲ್ನಲ್ಲಿದ್ದಾಗ ಅರ್ಜುನ್ ಮತ್ತು ಮಾಧವಿ ಅವನನ್ನು ಭೇಟಿಯಾಗಲು ಹೋದರು. ಸುರೇಶ್ ರಾವ್ ಅರ್ಜುನ್ನನ್ನು ನೋಡಿದಾಗ ಕಣ್ಣೀರು ಸುರಿಸಿದನು. ಅವನು ತನ್ನ ತಮ್ಮನ ರಮೇಶ್ ರಾವ್ನ ಪ್ರತಿರೂಪವನ್ನು ಅರ್ಜುನ್ನಲ್ಲಿ ನೋಡಿದನು. ಆಗ ಅವನು ಒಂದು ಆಘಾತಕಾರಿ ರಹಸ್ಯವನ್ನು ಬಹಿರಂಗಪಡಿಸಿದನು. 25 ವರ್ಷಗಳ ಹಿಂದೆ ಕಾಣೆಯಾದ ವಜ್ರಗಳು ನಿಜವಾಗಿಯೂ ಸುರೇಶ್ ರಾವ್ ಕಳ್ಳತನ ಮಾಡಿರಲಿಲ್ಲ. ಆ ವಜ್ರಗಳು ನಕಲಿಯಾಗಿದ್ದವು. ರಮೇಶ್ ರಾವ್ ಮತ್ತು ಸುರೇಶ್ ರಾವ್ ಇಬ್ಬರೂ ಸೇರಿ ಒಂದು ಬೃಹತ್ ವಿಮಾ ವಂಚನೆಯನ್ನು ನಡೆಸುವ ಯೋಜನೆ ಮಾಡಿದ್ದರು. ಅವರು ನಕಲಿ ವಜ್ರಗಳನ್ನು ಲಾಕರ್ನಲ್ಲಿಟ್ಟು ನಿಜವಾದ ವಜ್ರಗಳನ್ನು ಮಾರಿ ಆಮೇಲೆ ವಿಮಾ ಕ್ಲೈಮ್ ಮಾಡಲು ಯೋಚಿಸಿದ್ದರು. ಆದರೆ ಯೋಜನೆ ಜಾರಿಗೆ ಬರುವ ಮೊದಲೇ ರಮೇಶ್ ರಾವ್ಗೆ ಭಯ ಶುರುವಾಯಿತು. ಅವನು ಯೋಜನೆಯಿಂದ ಹಿಂದೆ ಸರಿದು ನಿಜವಾದ ವಜ್ರಗಳನ್ನು ಹಿಂತಿರುಗಿಸಲು ನಿರ್ಧರಿಸಿದನು. ಆದರೆ ಸುರೇಶ್ ರಾವ್ ಜೂಜಾಟದಲ್ಲಿ ಮುಳುಗಿದ್ದನು ಮತ್ತು ಅವನಿಗೆ ಹಣದ ತುರ್ತು ಅಗತ್ಯವಿತ್ತು. ಅವನು ನಿಜವಾದ ವಜ್ರಗಳನ್ನು ಮಾರಿದನು ಮತ್ತು ಲಾಕರ್ನಿಂದ ನಕಲಿ ವಜ್ರಗಳನ್ನು ಕಾಣೆಯಾಗಿವೆ ಎಂದು ವರದಿ ಮಾಡಿದನು. ಆದರೆ ಬುದ್ಧಿವಂತ ವಿಮಾ ತನಿಖಾಧಿಕಾರಿಗಳು ಆ ವಜ್ರಗಳು ನಕಲಿ ಎಂದು ಕಂಡುಹಿಡಿದರು ಮತ್ತು ಪ್ರಕರಣವನ್ನು ಮುಚ್ಚಿದರು. ವಿಮಾ ಹಣ ಸಿಗಲಿಲ್ಲ. ಸುರೇಶ್ ರಾವ್ ತನ್ನ ತಪ್ಪನ್ನು ಮುಚ್ಚಿಡಲು ರಮೇಶ್ ರಾವ್ ಮೇಲೆ ಆರೋಪ ಹೊರಿಸಿದನು. ಸುರೇಶ್ ರಾವ್ ತನ್ನ ಕೊನೆಯ ಉಸಿರಿನಲ್ಲಿ ಹೇಳಿದನು, ರಮೇಶ್ ರಾವ್ ನಿಜವಾದ ವಜ್ರಗಳನ್ನು ಯಾವುದೇ ಕಡೆಯಲ್ಲೂ ಮಾರಿರಲಿಲ್ಲ. ಅವನು ಅವುಗಳನ್ನು ಮರುಳು ಮಾಡಿ ತನ್ನ ಮುಂಬೈನ ಅಪಾರ್ಟ್ಮೆಂಟ್ನಲ್ಲಿಯೇ ಎಲ್ಲೋ ಅಡಗಿಸಿದ್ದನು. ಆ ಅಪಾರ್ಟ್ಮೆಂಟ್ ಬೇರೆಯದಲ್ಲ, ಅದು ಅರ್ಜುನ್ ಈಗ ವಾಸವಾಗಿರುವ ಅದೇ ಅಪಾರ್ಟ್ಮೆಂಟ್. ಅರ್ಜುನ್ ಮತ್ತು ಮಾಧವಿ ತಕ್ಷಣ ಅಪಾರ್ಟ್ಮೆಂಟ್ಗೆ ಹಿಂತಿರುಗಿದರು. ಸುರೇಶ್ ರಾವ್ ಕೊಟ್ಟ ಸುಳಿವುಗಳ ಪ್ರಕಾರ ಅವರು 3 ದಿನಗಳ ಕಾಲ ಅಪಾರ್ಟ್ಮೆಂಟ್ನ ಪ್ರತಿಯೊಂದು ಇಂಚನ್ನು ಪರೀಕ್ಷಿಸಿದರು.
ಗೋಡೆಗಳನ್ನು ತಟ್ಟಿದರು, ನೆಲಗಟ್ಟುಗಳನ್ನು ತೆಗೆದರು, ಸೀಲಿಂಗ್ ಪರೀಕ್ಷಿಸಿದರು. ಆದರೆ ಏನೂ ಸಿಗಲಿಲ್ಲ. ನಾಲ್ಕನೇ ರಾತ್ರಿ ಅರ್ಜುನ್ ದಣಿದು ಬಾಲ್ಕನಿಯಲ್ಲಿ ಕುಳಿತಿದ್ದಾಗ ಅವನ ಗಮನ ಬಾಲ್ಕನಿಯ ಮೂಲೆಯಲ್ಲಿದ್ದ ಒಂದು ಹಳೆಯ ಗಿಡದ ಮೇಲೆ ಬಿತ್ತು. ಆ ಗಿಡವನ್ನು 25 ವರ್ಷಗಳಿಂದ ಯಾರೂ ಸರಿಸಿರಲಿಲ್ಲ. ಅವನು ಆ ದೊಡ್ಡ ಸೆರಾಮಿಕ್ ಮಡಕೆಯನ್ನು ಸರಿಸಲು ಪ್ರಯತ್ನಿಸಿದಾಗ ಅದು ಅಸಾಧಾರಣವಾಗಿ ಭಾರವಾಗಿತ್ತು. ಅವರು ಮಣ್ಣನ್ನು ತೆಗೆದು ಮಡಕೆಯನ್ನು ಒಡೆದಾಗ ಒಳಗೆ ಒಂದು ಸ್ಟೀಲ್ ಡಬ್ಬ ಇತ್ತು. ಆ ಡಬ್ಬೆಯಲ್ಲಿ 50 ಲಕ್ಷ ರೂಪಾಯಿ ಬೆಲೆ ಬಾಳುವ ವಜ್ರಗಳು. ವಜ್ರಗಳೊಂದಿಗೆ ಒಂದು ಹಳೆಯ ಪತ್ರವೂ ಇತ್ತು. ರಮೇಶ್ ರಾವ್ ಬರೆದಿದ್ದ ಆ ಪತ್ರವು ಎಲ್ಲವನ್ನೂ ವಿವರಿಸುತ್ತಿತ್ತು. ಅವನು ವಜ್ರಗಳನ್ನು ಇಲ್ಲಿ ಅಡಗಿಸಿದ್ದು ಕೇವಲ ಸುರಕ್ಷತೆಗಾಗಿ ಅಲ್ಲ, ಅವನು ತನ್ನ ತಮ್ಮ ಸುರೇಶ್ ರಾವ್ನ ಜೂಜಾಟದ ವ್ಯಸನದಿಂದ ಮತ್ತು ಅವನ ಮಗ ವಿಕ್ರಮ್ನ ದುರಾಶೆಯಿಂದ ಈ ಸಂಪತ್ತನ್ನು ರಕ್ಷಿಸಲು ಬಯಸಿದ್ದನು. ಪತ್ರದಲ್ಲಿ ಇನ್ನೂ ಹೆಚ್ಚು ಇತ್ತು. ರಮೇಶ್ ರಾವ್ ತನ್ನ ವಿಲ್ನಲ್ಲಿ ಬರೆದಿದ್ದನು, ಈ ವಜ್ರಗಳು ಅವನ ಕುಟುಂಬಕ್ಕೆ ಮಾತ್ರ ಸೇರಿದವು. ಆದರೆ ಅವುಗಳನ್ನು ಕಂಡುಹಿಡಿಯುವವರು ಕುಟುಂಬದ ನಿಜವಾದ ಉತ್ತರಾಧಿಕಾರಿಗಳಾಗುತ್ತಾರೆ, ಅಂದರೆ ಆ ವ್ಯಕ್ತಿ ಕುಟುಂಬದ ಸತ್ಯವನ್ನು ಹುಡುಕುವ ಧೈರ್ಯ, ತಾಳ್ಮೆ ಮತ್ತು ಪ್ರಾಮಾಣಿಕತೆಯನ್ನು ಹೊಂದಿರುತ್ತಾರೆ. ಅರ್ಜುನ್ ಮತ್ತು ಮಾಧವಿ ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರು. ಅರ್ಜುನ್ ಮತ್ತು ಮಾಧವಿ ವಜ್ರಗಳನ್ನು ಮಾರಾಟ ಮಾಡಲಿಲ್ಲ. ಬದಲಾಗಿ ಅವರು ಆ ಹಣವನ್ನು ಬಳಸಿ ದೇಶದಾದ್ಯಂತ ಜೂಜಾಟ ವ್ಯಸನಿಗಳಿಗಾಗಿ ಮತ್ತು ಅವರ ಕುಟುಂಬಗಳಿಗಾಗಿ ಉಚಿತ ಮಾನಸಿಕ ಸ್ವಾಸ್ಥ್ಯ ಕೇಂದ್ರಗಳನ್ನು ತೆರೆದರು. ಅವರು ಈ ಸಂಸ್ಥೆಗೆ ರಮೇಶ್ ಸುರೇಶ್ ಪುನರ್ವಸತಿ ಕೇಂದ್ರ ಎಂದು ಹೆಸರಿಟ್ಟರು. ಇಬ್ಬರು ಸಹೋದರರ ಹೆಸರಿನಲ್ಲಿ, ಏಕೆಂದರೆ ಇಬ್ಬರೂ ತಮ್ಮದೇ ರೀತಿಯಲ್ಲಿ ಬಲಿಪಶುಗಳಾಗಿದ್ದರು ಮತ್ತು ತಮ್ಮ ತಪ್ಪುಗಳಿಗಾಗಿ ಪಶ್ಚಾತ್ತಾಪ ಪಟ್ಟವರು. ವಿಕ್ರಮ್ ಜೈಲಿನಲ್ಲಿದ್ದಾಗ ಅರ್ಜುನ್ ಅವನನ್ನು ಭೇಟಿಯಾಗಲು ಹೋದನು. ಅವನು ವಿಕ್ರಮ್ಗೆ ಸತ್ಯವನ್ನು ಹೇಳಿದನು ಮತ್ತು ಅವನ ಕಾನೂನು ಸಹಾಯಕ್ಕಾಗಿ ಹಣ ನೀಡಿದನು. ವಿಕ್ರಮ್ ಮೊದಲು ಸಿಟ್ಟಿನಿಂದ ನಿರಾಕರಿಸಿದನು, ಆದರೆ ನಂತರ ಅರ್ಜುನ್ನ ಉದಾರತೆ ಮತ್ತು ಕ್ಷಮಾಶೀಲತೆಯಿಂದ ಪ್ರಭಾವಿತನಾದನು. ಜೈಲಿನಲ್ಲಿದ್ದ 3 ವರ್ಷಗಳಲ್ಲಿ ವಿಕ್ರಮ್ ಸಂಪೂರ್ಣವಾಗಿ ಬದಲಾದನು. ಅವನು ಜೈಲಿನಿಂದ ಬಿಡುಗಡೆಯಾದ ನಂತರ ಅರ್ಜುನ್ ಅವನಿಗೆ ತನ್ನ ಪುನರ್ವಸತಿ ಕೇಂದ್ರದಲ್ಲಿ ಕೆಲಸ ನೀಡಿದನು. ಇಂದು 5 ವರ್ಷಗಳ ನಂತರ ವಿಕ್ರಮ್ ಆ ಸಂಸ್ಥೆಯ ಮುಖ್ಯ ಸಲಹೆಗಾರನಾಗಿದ್ದಾನೆ. ಅವನು ತನ್ನ ಅನುಭವಗಳನ್ನು ಹಂಚಿಕೊಳ್ಳುತ್ತಾ ಸಾವಿರಾರು ಮಂದಿಯನ್ನು ವ್ಯಸನದಿಂದ ಮುಕ್ತರನ್ನಾಗಿ ಮಾಡಿದ್ದಾನೆ. ಮಾಧವಿ ಅಹಮದಾಬಾದ್ನಲ್ಲಿ ಇದೇ ರೀತಿಯ ಒಂದು ಶಾಖೆಯನ್ನು ನಡೆಸುತ್ತಿದ್ದಾಳೆ. ಅರ್ಜುನ್ ತನ್ನ IT ಕೆಲಸದೊಂದಿಗೆ ಈ ಸಾಮಾಜಿಕ ಕಾರ್ಯವನ್ನು ಸಮತೋಲನಗೊಳಿಸುತ್ತಿದ್ದಾನೆ. ಆ ಮಧ್ಯರಾತ್ರಿಯ ಭೇಟಿಯು ಕೇವಲ ಒಂದು ಕುಟುಂಬದ ರಹಸ್ಯವನ್ನು ಬಹಿರಂಗಪಡಿಸಲಿಲ್ಲ, ಅದು 3 ತಲೆಮಾರುಗಳ ತಪ್ಪುಗಳನ್ನು ಸರಿಪಡಿಸಲು, ವಿಘಟಿತ ಕುಟುಂಬವನ್ನು ಮತ್ತೆ ಒಂದುಗೂಡಿಸಲು ಮತ್ತು ದುಃಖದಿಂದ ಏನೋ ಸುಂದರವಾದದ್ದನ್ನು ಸೃಷ್ಟಿಸಲು ಅವಕಾಶವಾಯಿತು. ಅರ್ಜುನ್ ಈಗಲೂ ಆ ಅದೇ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ದಾನೆ. ಬಾಲ್ಕನಿಯಲ್ಲಿ ಈಗ ಒಂದು ಹೊಸ ಗಿಡವಿದೆ, ಅದು ಮೊಗ್ಗು ಬಿಡುತ್ತಿರುವ ಗುಲಾಬಿ ಗಿಡ.
ಅವನು ಆ ಗಿಡವನ್ನು ನೋಡಿದಾಗಲೆಲ್ಲ ನಗುತ್ತಾನೆ, ಏಕೆಂದರೆ ಅದು ಅವನಿಗೆ ನೆನಪಿಸುತ್ತದೆ, ಕೆಲವೊಮ್ಮೆ ಜೀವನದ ಅತ್ಯಂತ ಮೌಲ್ಯಯುತವಾದ ನಿಧಿಗಳು ನಮ್ಮ ಕಣ್ಣುಗಳ ಮುಂದೆಯೇ ಅಡಗಿರುತ್ತವೆ, ನಾವು ಅವುಗಳನ್ನು ನೋಡುವ ದೃಷ್ಟಿ ಬೆಳೆಸುವ ತನಕ ಕಾಯುತ್ತಿರುತ್ತವೆ. ಮತ್ತು ಕೆಲವೊಮ್ಮೆ ಮಧ್ಯರಾತ್ರಿಯ ಒಂದು ಭೇಟಿ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲದು, ಆದರೆ ನೀವು ಊಹಿಸಿದ್ದಕ್ಕಿಂತಲೂ ಹೆಚ್ಚು ಸುಂದರವಾದ ರೀತಿಯಲ್ಲಿ. ಸತ್ಯ, ಕ್ಷಮೆ ಮತ್ತು ಉದಾರತೆ ಇವು ಯಾವುದೇ ವಜ್ರಗಳಿಗಿಂತ ಬೆಲೆಬಾಳುವ ನಿಜವಾದ ನಿಧಿಗಳು. ದುರಾಶೆಯು ಕುಟುಂಬಗಳನ್ನು ವಿಭಜಿಸಬಹುದು, ಆದರೆ ಪ್ರೀತಿ ಮತ್ತು ಕ್ಷಮೆ ಪೀಳಿಗೆಗಳ ಗಾಯಗಳನ್ನು ಗುಣಪಡಿಸಬಲ್ಲವು.